ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನವರಾತ್ರಿಯ ವಿಶೇಷ ಸಾತ್ವಿಕ ಅನ್ನದೊಂದಿಗೆ ಬಂದಿದ್ದೀನಿ. ಈ ಸಾತ್ವಿಕ ಅನ್ನ ಮಾಡ್ಕೊಳ್ಳೋದು ಯಾವ ವಿಧಾನದಲ್ಲಿ ಮಾಡ್ಕೋಬೇಕು, ಇದಕ್ಕೆ ಏನೇನು ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಈ ಮಸಾಲೆ ರೈಸ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದು ಪುಡಿಯನ್ನು ಮಾಡ್ಕೋಬೇಕು. ಆ ಪುಡಿ ಮಾಡೋ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಪುಡಿ ಮಾಡ್ಕೊಳ್ಳೋಕ್ಕೆ ನಾನು ತೋರಿಸ್ತಾ ಇರೋ ಈ ಸ್ಪೂನ್ನ ಅಳತೆಯಲ್ಲೇ ಎಲ್ಲ ತೊಗೊಂಡಿರೋದು 2 ಸ್ಪೂನ್ ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, 2 ಹೆಸಳು ಏಲಕ್ಕಿ, ಮತ್ತು ಅರ್ಧ ಸ್ಪೂನು ಜೀರಿಗೆ, ಕಾಲು ಸ್ಪೂನ್ ಕರಿಮೆಣಸು, 2 ಸ್ಪೂನ್ ಕಡಲೆಕಾಯಿ ಬೀಜ. ಇದು ಎಳ್ಳು ಹುರಿದಿದ್ದೀನಿ, ತೊಗೊಂಡಿದ್ದೀನಿ. ನೀವು ಹುರಿಬೇಕು ಅಂದ್ರೆ ಹುರಿದಿಲ್ಲದೆ ಇರೋದಾದರೆ ನೀವು ಹುರ್ಕೊಳ್ಳೋಕೆ ಹಾಕ್ಕೊಳ್ಳಿ. ನಾನು ಕರಿ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳಿದ್ರೂ ನಡೆಯುತ್ತೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ 2 ಸ್ಪೂನು ಕೊತ್ತಂಬರಿ ಬೀಜ, ಹಾಗೆ ನಿಮ್ಮ ಮನೆಯ ಹುಳಿಯ ಅನುಸಾರವಾಗಿ ಹುಣಸೆ ಹುಳಿಯನ್ನು ತಗೊಂಡಿದ್ದೀನಿ. ಇಲ್ಲಿ ಬೀಜ ಮತ್ತು ನಾರನ್ನೆಲ್ಲ ಬಿಡಿಸಿ ತಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ನಾನು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಿಗೆ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಬೇಕಾದ್ರೂ ತೊಗೊಳ್ಳಿ. ಇಲ್ಲಿ ನಿಂಬೆ ಹಣ್ಣಿನ ಬಳಕೆ ಇಲ್ಲ. ನಾವು ಖಾರ ಹೆಚ್ಚಿಗೆ ತಿನ್ನೋರಾದರೆ ಗುಂಟೂರು ತೊಗೊಳ್ಳಿ. ನಮಗೆ ಯಾಕೆಂದರೆ ಕಾಳು ಮೆಣಸು ತೊಗೊಂಡಿರ್ತೀನಲ್ಲ, ಅಲ್ಲಿಗೆ ಸರಿ ಹೋಗುತ್ತೆ. ಇಲ್ಲಿ ನಾನು ಎಳ್ಳನ್ನು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಅದನ್ನು ಹುರ್ಕೊಂಡಿರೋದ್ರಿಂದ. ಹುರಿದೇ ಇದ್ದ ಪಕ್ಷದಲ್ಲಿ ನೀವು ಹುರ್ಕೊಳ್ಳೋಕ್ಕೆ ಹಾಕ್ಕೊಳ್ಳಿ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಲೋ ಇಂದ ಮೀಡಿಯಮ್ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡಿದ್ದೀನಿ, ಬಾಣಲೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಬಾಣಲೆ ಈಗ ಸ್ವಲ್ಪ ಬಿಸಿಯಾಗಿದೆ. ಮೊದಲಿಗೆ ಕಡಲೆಕಾಯಿ ಬೀಜವನ್ನು ಹಾಕ್ಕೊಂಡು ನಾನು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಆಗಿ ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹಾಕೋತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಏಲಕ್ಕಿ ಹೆಸಳನ್ನು ಸಹ ಹಾಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪನೇ ಪದಾರ್ಥಗಳಾಗಿರೋದ್ರಿಂದ ಒಟ್ಟಿಗೆ ಹುರ್ಕೊತಾ ಇದ್ದೀನಿ. ಹೆಚ್ಚಿಗೆ ಕ್ವಾಂಟಿಟಿಲಾದರೆ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡು ನಾವು ಒಂದು ತಟ್ಟೆಗೆ ಅಥವಾ ಒಂದು ಪ್ಲೇಟಿಗೆ ಹಾಕ್ಕೋಬೇಕಾಗತ್ತೆ. ಒಟ್ಟಿಗೆ ಆಗಿರೋದ್ರಿಂದ, ಸ್ವಲ್ಪ ಸ್ವಲ್ಪ ಆಗಿರೋದ್ರಿಂದ ಒಟ್ಟಿಗೆ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಆಗಿ ಬಂದಿದೆ. ಈಗ ನಾನು ಜೀರಿಗೆ, ಕಾಳು ಮೆಣಸು ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ.
ನೋಡಿ, ಇದೆಲ್ಲ ಸ್ವಲ್ಪ ಆಗಿ ಬಂದಿದೆ. ಈಗ ನಾನು ಸಾಸಿವೆ ತೋರಿಸೋದನ್ನು ಮರ್ತುಬಿಟ್ಟಿದ್ದೆ. 1/4 ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದನ್ನು ಸಹ ಒಟ್ಟಿದೊಟ್ಟಿಗೆ ಹುರ್ಕೊಳ್ಳೋಣ. ಎಲ್ಲವೂ ಡ್ರೈ ರೋಸ್ಟ್, ಯಾವುದಕ್ಕೂ ಇಲ್ಲಿ ಒಂದು ತೊಟ್ಟು ಎಣ್ಣೆಯನ್ನು ಬಳಸೋ ಹಾಗಿಲ್ಲ. ಸ್ನೇಹಿತರೆ, ಈಗ ಕೊತ್ತಂಬರಿ ಬೀಜ ಹಾಕ್ಕೋತಾ ಇದ್ದೀನಿ. ಹಾಗೆ ಕರಿಬೇವು ಹೆಸಳುಗಳನ್ನ ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನು ಈಗ ಒಟ್ಟಿಗೆ ಹುರ್ಕೊಳ್ಳೋಣ. ಜೊತೆಗೆ ಹುಣಸೆಹಣ್ಣು, ನಿಮ್ಮ ಮನೆಯ ಹುಳಿಗೆ ಅನುಸಾರವಾಗಿ ಹುಣಸೆಹಣ್ಣನ್ನು ತಗೊಳ್ಳಿ. ನೀವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಬೇಕಾದ್ರೂ ಹಾಕ್ಕೊಳ್ಳಿ. ಬೀಜ ನಾರು ಎಲ್ಲವನ್ನು ತೆಗೆದು ಹಾಕ್ಕೊಳ್ಳಿ ಹುರ್ಕೊಳ್ಳೋಕ್ಕೆ. ನೋಡಿ ಸ್ನೇಹಿತರೆ, ಈಗ ಮೆಣಸಿನ್ಕಾಯಿ, ಈ ಒಣಮೆಣಸಿನ್ಕಾಯಿನೂ ಹಾಕ್ಕೊಂಡು ಒಟ್ಟಿಗೆ ಹುರ್ಕೊಳ್ಳೋಣ. ಇಲ್ಲೇನು ಘಾಟು ಬರಲ್ಲ. ಕೆಲವರು ಒಣಮೆಣಸಿನ್ಕಾಯಿಗೆ ಎಣ್ಣೆ ಹಾಕಿ ಹುರ್ಕೋಬೇಕು ಅಂತಾರೆ. ಆ ಥರ ಯಾವುದೇ ರೀತಿಯಾದ ಘಾಟು ಬರೋಲ್ಲ. ಧೈರ್ಯವಾಗಿ ನೀವು ಹುರ್ಕೋಬೋದು. ಈಗ ಇದನ್ನೆಲ್ಲ ಹುರಿದು ಒಂದು ಪಕ್ಕಕ್ಕೆ ನಾನು ತೆಗೆದಿಟ್ಕೊಂಡ್ಬಿಡ್ತೀನಿ. ತಣ್ಣಗಾದಮೇಲೆ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಈ ಪುಡಿಯನ್ನು ತಯಾರು ಮಾಡಿಕೊಂಡ್ರೆ ಕೇವಲ 20 ನಿಮಿಷದಲ್ಲಿ ನಮಗೆ ಈ ಅನ್ನ ಮಸಾಲೆ ರೈಸನ್ನು ರೆಡಿ ಆಗಿಬಿಡುತ್ತೆ. ನೋಡಿ ಸ್ನೇಹಿತರೆ, ಎಲ್ಲ ತಣ್ಣಗಾಗಿದೆ. ಸ್ವಲ್ಪವೂ ತೇವಾಂಶ ಇಲ್ಲದೆ ಇರತಕ್ಕಂಥ ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವೀಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಹದದಲ್ಲಿ ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ. ಬಿಸಿಬೇಳೆಬಾತು, ಪುಳಿಯೋಗರೆ, ವಾಂಗಿಬಾತಿಗೆಲ್ಲ ಹೇಗೆ ಪುಡಿ ಮಾಡ್ಕೋತೀವಿ ಅದೇ ಹದದಲ್ಲಿ ನಾನು ಪುಡಿ ಮಾಡ್ಕೊಂಬಂದಿದ್ದೀನಿ. ಮನೆಯೆಲ್ಲ ಘಮ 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 ಅಂತ ಇದೆ. ಈಗ ಬನ್ನಿ, ಇದರಲ್ಲಿ ನಾವು ಮಸಾಲೆ ರೈಸ್ ಮಾಡೋ ವಿಧಾನ ನೋಡೋಣ. ನಾನು ಇದಕ್ಕೆ ಮಸಾಲೆ ರೈಸ್ ಅಂತ ಹೆಸರಿಟ್ಟಿದ್ದೀನಿ. ನೀವು ಯಾವ ಹೆಸರನ್ನು ಕೊಡ್ಬೋದು ಸೂಕ್ತ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಸ್ನೇಹಿತರೆ, ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದರಲ್ಲೇ ನಾನು ಮಾಡ್ಕೋತಾ ಇರೋದ್ರಿಂದ ಇದಕ್ಕೆ ಒಂದು 6 ಸ್ಪೂನು ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಗ್ಗರಣೆಗೆ ಬಳಸುವಂಥ ಪದಾರ್ಥಗಳನ್ನೆಲ್ಲ ತೋರಿಸ್ಬಿಡ್ತೀನಿ ಬನ್ನಿ. ಇಲ್ಲಿ ಮೊದಲಿಗೆ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಡಿಗೆ ಅರಿಶಿನ ಮತ್ತು ಪುಡಿ ಇಂಗು, ಹಾಗೆ ಒಂದು ಬಟ್ಲು ಫ್ರೆಶ್ ತೆಂಗಿನ ತುರಿ, ಹಾಗೆ ತೆಂಗಿನ ತುರಿ, ಫ್ರೆಶ್ ತೆಂಗಿನ ತುರಿ, 1 ಸ್ಪೂನಷ್ಟು ನಾನು ಜಾಗರಿ ಅಂದರೆ ಬೆಲ್ಲದ ಹುಡಿಯನ್ನು ತೊಗೊಂಡಿದ್ದೀನಿ, ಆರ್ಗಾನಿಕ್ ಬೆಲ್ಲದ ಹುಡಿಯನ್ನು. ನೀವಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಬೇಡ ಅಂತಂದರೆ ಚೆನ್ನಾಗಿರುತ್ತೆ ಹಾಕೊಳ್ಳೋದ್ರಿಂದ. ಮತ್ತು ಕರಿಬೇವು, ಕೊತ್ತಂಬರಿ, 2 ಸ್ಪೂನು ಕಡಲೆಕಾಯಿ ಬೀಜ, 1 ಸ್ಪೂನು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಮತ್ತು ಹುರಿದಿರ್ತಕ್ಕಂಥ ಎಳ್ಳು. ನಿಮ್ಮ ಹತ್ರ ಬಿಳಿ ಎಳ್ಳಿದ್ರೂ ಉಪಯೋಗಿಸಿ, ಏನು ತೊಂದರೆ ಇಲ್ಲ. ಈಗ ಒಗ್ಗರಣೆಗೆ ನಾನು ಇದನ್ನೆಲ್ಲ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಮರಿಬೇಡಿ. ನೋಡಿ, ಎಣ್ಣೆ ಕಾದು ಬಂದಿದೆ. ಮೊದಲಿಗೆ ನಾನು ಸಾಸಿವೆ ಜೀರಿಗೆಯನ್ನು ಹಾಕ್ಕೊಂಡು ಚಿಟಪಟ ಅಂತ ಸಿಡಿಸ್ಕೊತೀನಿ.
ಇದೆಲ್ಲ ಚಿಟಪಟ ಅಂತ ಸಿಡಿದಾದಮೇಲೆ ಕಡಲೆಕಾಯಿ ಬೀಜ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊತೀನಿ. ಎಲ್ಲೂ ಯಾವುದನ್ನು ಅಡಿ ಹತ್ತಿಸ್ಕೋಬೇಡಿ. ಈಗ ನೋಡಿ, ಎಲ್ಲ ಸ್ವಲ್ಪ ಬಾಡು ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕ್ಕೋತಾ ಇದ್ದೀನಿ. ಹಾಗೆ ಹಿಂದೆಯೇ ಕರಿ ಎಳ್ಳು ನಾನು ಹುರಿದಿಟ್ಕೊಂಡಿದ್ನಲ್ಲ ಡ್ರೈ ರೋಸ್ಟು, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋತಾ ಇದ್ದೀನಿ. ನೋಡಿ, ಇದೆಲ್ಲ ಬಾಡು ಬಂದಿದೆ. ಈಗ ಕರಿಬೇವು ಹಾಕ್ಕೊತಾ ಇದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ ನಾನು ನಿಮಗೆ ತೋರಿಸೋದು ಮರ್ತಿದ್ದೆ, ಇದನ್ನು ಸಹ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಸ್ಟವ್ನ ಸಂಪೂರ್ಣ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಎಲ್ಲೂ ಅಡಿ ಹತ್ತಿಸಿಲ್ಲ ನಾನು. ಈಗ ನಾವೇನು ಮಾಡಬೇಕು ಅಂತಂದರೆ, ನಾವು ಫ್ರೆಶ್ ತೆಂಗಿನ ತುರಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೋಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ಟವ್ ಲೋ ಫ್ಲೇಮಲ್ಲಿರಲಿ. ಈ ತೆಂಗಿನ ತುರಿಯನ್ನು ಹಾಕ್ಕೊಂಡು ನಾವು ಬೆಲ್ಲದ ಪುಡಿ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕ್ಕೋಬೇಕು. ಆಮೇಲೆ ಖಾರದ ಪುಡಿ ನಾವು ಮಾಡಿಟ್ಕೊಂಡಿದ್ದೀವಲ್ಲ ಅದು ರುಚಿಗೆ ತಕ್ಕಷ್ಟು, ನಿಮ್ಮ ಮನೆಗೆ ಅನುಗುಣವಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾವು ಪುಡಿ ಉಪ್ಪು ಬಳಸ್ತಾ ಇದ್ದೀನಿ. ಮತ್ತು ಖಾರದ ಪುಡಿ, ಇಲ್ಲಿ ನಾನು 4 ಸ್ಪೂನ್ ಖಾರದ ಪುಡಿಯನ್ನು ಬಳಸ್ಕೊಂಡಿದ್ದೀನಿ ನಾನು ಮಾಡಿರೋ ಖಾರದ ಪುಡಿಯಲ್ಲಿ. ಇದೆಲ್ಲವನ್ನು ನಾವು ಈ ಲೋ ಫ್ಲೇಮ್ನಲ್ಲೇ ಬಾಡಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಅಡಿ ಹತ್ತು ಬಿಡುತ್ತೆ, ಯಾಕಂದರೆ ಪುಡಿ ಹಾಕಿರ್ತೀವಲ್ಲ ಆದ್ದರಿಂದ. ಈಗ ಸ್ವಲ್ಪ ಅಡಿಗೆ ಅರಿಶಿನ ಹಾಕ್ಕೋತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಲೋ ಫ್ಲೇಮ್ನಲ್ಲೇ ಎಣ್ಣೆ ಬಿಡೋವರೆಗೂ ನಾನು ಬಾಡಿಸ್ಕೊಂಡಿದ್ದೀನಿ. ಎಣ್ಣೆ ಬಿಟ್ಟು ಹೀಗೆ ಕಾಣಬೇಕು, ಈ ರೀತಿ ಎಣ್ಣೆ ಬರಬೇಕು. ಇಲ್ಲಿವರೆಗೂ ನೀವು ಬಾಡಿಸ್ಕೊಂಡ್ರೆ ಸಾಕು. ಈಗ ಇದನ್ನು ನಾನು ಕೆಳಗಿಳಿಸ್ಕೊಂಡ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಪಾತ್ರೆನ ಕೆಳಗಿಟ್ಕೊಂಡಿದ್ದೀನಿ. ನಾನು 2 ಪಾವು ಅಕ್ಕಿ, ಸೋನಾ ಮಸೂರಿ ರೈಸ್ ಅಕ್ಕಿಯನ್ನು ಮಾಡ್ಕೊಂಡಿದ್ದೆ, ಅದು ತಣ್ಣಗಾಗಿದೆ. ಈಗ ಇದಕ್ಕೆ ಸ್ವಲ್ಪ ಪುಡಿ ಇಂಗು, ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೋತೀನಿ. ಈ ತಣ್ಣಗಾಗಿರ್ತಕ್ಕಂಥ ಈ ಅನ್ನವನ್ನೆಲ್ಲ ಇದಕ್ಕೆ ಮೊದಲಿಗೆ ಡಂಪ್ ಮಾಡ್ಕೋತೀನಿ. ನೋಡಿ, ಅನ್ನವನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಈ ಪುಡಿ ಇಂಗನ್ನು ಉದುರಿಸ್ಕೊತೀನಿ. ಉದುರಿಸ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ನೋಡಿ ಸ್ನೇಹಿತರೆ, ನವರಾತ್ರಿಯ ವಿಶೇಷ ಸಾತ್ವಿಕವಾದ ಅನ್ನ ರೆಡಿಯಾಯಿತು. ಇಲ್ಲಿ ಗರಂ ಮಸಾಲೆಗಳಾಗಲಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿಯನ್ನಾಗಲಿ ಯಾವುದನ್ನು ಬಳಸಿಲ್ಲ. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ನೀವು ನವರಾತ್ರಿಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ರೆಸಿಪಿಯೊಂದಿಗೆ ಬರ್ತೀನಿ. ನಮಸ್ಕಾರಗಳು.